Mahakaleshwar Jyotirlinga ಸನ್ನಿಧಿಗೆ ಬಂದು ದರ್ಶನಕ್ಕೆ ಹೋಗ್ತಾ ಇದ್ದೆವು. ತಾವೆಲ್ಲರೂ.
ಹಬ್ಬ ಮಹಾಕಾಳೇಶ್ವರ ದರ್ಶನ ಪಡಿಬೇಕಾದ್ರೆ ಬಹಳ ಪುಣ್ಯ ಮಾಡಿರಬೇಕು. ನಾವು ಬರ್ತಾ ಇದ್ದೇವಂದರೆ ಇದು ಒಂದು ಒಳಗಡೆ ಗೇಟ್ದಿಂದೇ ಒಳಗಡೆ ಹೋಗ್ಬೇಕಾದ್ರೆ ಒಂದು ಅರ್ಧ ಕಿಲೋಮೀಟ್ರ್ ಲೆಕ್ಕ ಐತಿ ದೇವಸ್ಥಾನ ಒಳಗಡೆ. ಮಹಾಕಾಳೇಶ್ವರ Shri Ujjaini ಮಹಾಕಾಳೇಶ್ವರಿಗೆ ಹೋಗ್ಬೇಕಾದ್ರೆ ನೋಡಿ ಯಾವ ರೀತಿ ಅದ, ಹೆಂಗೆ. ಜ್ಯೋತಿರ್ಲಿಂಗ ಅಂದರೆ ದರ್ಶನ ಮಾಡಿದವನಿಗೆ ಗೊತ್ತು. ಒಂದೇನೋ ಮನುಷ್ಯಗೆ ಅಷ್ಟೊಂದು ಪವರ್ಫುಲ್ ಶಕ್ತಿ ಬಂದ ಹಂಗೆ ನೋಡಿ ದರ್ಶನ ಮಾಡಬೇಕಾದ್ರೆ. ನಾನು ಮುಂದೆ ಹೇಳ್ತೀನಿ ತಮ್ಮೆಲ್ಲರಿಗೂ. ನೋಡಿ, ಎಲ್ಲಿ ಬೇಕಲ್ಲಿ ಮೂರ್ತಿ, ಶಿಖರ, ಡೆಕೋರೇಷನು ಒಳ್ಳೆ ಚೆನ್ನಾಗಿ ತೆಗ್ದಾರ.
ಮಹಾಕಾಳೇಶ್ವರ. ಜೈ ಶ್ರೀ ಮಹಾಕಾಳೇಶ್ವರ.
ನೋಡುವಂಥ ದೃಶ್ಯ ಫಸ್ಟಿಗೆ ಬಹಳ ನೋಡಿ ಶಿಲ್ಪಕಲೆ ಎಲ್ಲಿದಲ್ಲೇ ಅಷ್ಟೊಂದು. ಫಸ್ಟಿಗೆ ನಾವು ನೋಡಿದ್ರೆ ಇಲ್ಲೇ ಒಂದು ನಮ್ಮ ಮನಸ್ಸಿಗೆ ಸಮಾಧಾನ ಆಗಬೇಕು, ಆ ರೀತಿ ಇದೆ. ಮತ್ತು ಒಳಗಡೆ ಮಾತ್ರ ಈ ಮೊಬೈಲ್ ಬಿಡೋದಿಲ್ಲ, ಯಾಕಂದರೆ ಮೊಬೈಲ್ ಬಿಡಲಾರ ಸಲುವಾಗಿ ನಾನು ಇಲ್ಲೆಲ್ಲ ಇಡುವೆ ಮಾಡಿ ತಮ್ಮೆಲ್ಲರಿಗೂ ಈ ಶೇರ್ ಮಾಡ್ತಾಯಿದ್ದೀನಿ. ಇಡುವೆ ಮಾಡಲಿಕ್ಕೆ ಒಂದು ಒಳಗಡೆ ಅನುಮತಿ ಇಲ್ಲ. ನೋಡಿ, ಆದಷ್ಟು ಮಟ್ಟಿಗೆ ನಾನು ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಇದೆ ಶಿಖರ. ನಡ್ಕೊಂಡು ಹೋಗ್ಬೇಕು ಒಳಗಡೆ ಅರ್ಧ ಗಂಟೆ. ಬಿಸಿಲು ಕಾಲು ಸುಡ್ತಾ ಇದೆ. ಅಷ್ಟೊಂದು ಕಾಲು ಸುಟ್ರೂ ಒಂದು ಮನಸ್ಸಿಗೆ ಶಾಂತಿ. ಓಹೋ, Ujjaini ಶ್ರೀ Mahakaleshwar Jyotirlinga ಅವರ ದರ್ಶನ ಮಾಡಲಿಕ್ಕೆ ನಾವು ಹೋಗ್ತಾ ಇದ್ದೆವು. ಮನುಷ್ಯ ಜನ್ಮ ಪಾವನ ಆಗ್ತಾ ಇದೆಯಾ ನನಗೆ. ಶ್ರೀ ಪರಮಾತ್ಮ ಪಾರ್ವತಿಯ ಒಂದು ಅಲ್ಲಿ ಆಶೀರ್ವಾದ, ಪ್ರತ್ಯಕ್ಷವಾದ ಪರಮಾತ್ಮನ ಒಂದು ಆಶೀರ್ವಾದ ಸಿಗ್ತದೆ ಅಲ್ಲಿ ಹೋದರೆ.
ಏ ಬರ್ಲಕತ್ತಾರ ಬರ್ರಿ.
ಕಾಶಿ ಆಯಿತು, Ujjaini ಆಯಿತು, ಓಂಕಾರೇಶ್ವರ ಆಯಿತು, ಮೂರು ಜ್ಯೋತಿರ್ಲಿಂಗ ದರ್ಶನ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದೆವು, ಮಾಡ್ತಾ ಇದ್ದೆವು. ನೋಡಿ ಅಷ್ಟೊಂದು ಖುಷಿ.
ಶಾಂತಿ, ಸಮೃದ್ಧಿ, ಒಳ್ಳೆ ಮನಸ್ಸು ಇರಬೇಕು ನಮ್ಮ ಜನ್ಮ ಪಾವನ ಆಗಬೇಕಾದ್ರೆ.
ಹಾಂ, ಅಲ್ಲಿ ಒಳಗಿಲ್ರಿ.
ನೋಡಿ, ಭಕ್ತರು ಎಲ್ಲರೂ ಬಹಳಷ್ಟು ಜನ ಬರ್ತಾ ಇದ್ದಾರೆ. ಒಳ್ಳೆಯ ಒಂದು ಇಲ್ಲಿ ಮುಖ್ಯ ದ್ವಾರ ಬಂತು. ದ್ವಾರ ಬಾಗಿಲು ಇಲ್ಲಿ ಎದುರುಗಡೆ ಕಾಣುತ್ತಿರುವಂಥ ಮುಖ್ಯ ದ್ವಾರ ಬಾಗಿಲಿಗೆ ಅಲ್ಲಿ ಮೊಬೈಲೇ ಬಿಡುವುದಿಲ್ಲ. ಹಾಗೆ ಮೊಬೈಲೇ ಬಿಡುವುದಿಲ್ಲ ಅಂದರೆ
MadhyaPradesh Mahakaleshwar Jyotirlinga,
ಒಳಗಡೆ ಎಲ್ಲ ಕಿತಾಪತಿ ಜನ ಇರ್ತಾರಲ್ಲ, ಹಾಗೆ mobile ಬಿಡಲಿಕ್ಕೆ ಸಾಧ್ಯವಿಲ್ಲ.
MadhyaPradesh Mahakaleshwar Jyotirlinga.
ಆದಷ್ಟು ಮಟ್ಟಿಗೆ ನಾನು ಇಡುವೆ ಮಾಡ್ತೀನಿ. ಮಾಡಿ ನೋಡೋಣ ಬನ್ನಿರಿ. ಚರಿತ್ರೆ ಅಂದರೆ ಶ್ರೀ ಪರಮಾತ್ಮನೇ ಸ್ವತಃ ನೆಲೆಸಿರುವಂಥ ಸ್ಥಳ ನೋಡಿ. ಜ್ಯೋತಿರ್ಲಿಂಗ ಒಳ್ಳೆ ಚೆನ್ನಾಗೈತಿ. ಇದು ಓಂಕಾರೇಶ್ವರ ಜ್ಯೋತಿರ್ಲಿಂಗ. ಬಹಳ ಒಂದು ಸತ್ಯವಾದ ಕಥೆ ಇದೆ. ದರ್ಶನ ಮಾಡಿ ಆಲ್ರೆಡಿ ಹೊರಗಡೆ ಬಂದೆವು.
Mahakaleshwar Maharaj ಕಿ.
ಯಾಕಂದರೆ ಮೊಬೈಲ್ ಅಲೌ ಇಲ್ಲ. ಇಲ್ಲೆಲ್ಲ ತೆಗಿತಾ ಇದ್ರೂ ಮತ್ತೆ ಮೊಬೈಲ್ ಕಸ್ಕೊಂಡ್ರು ನನಗೆ, ಮತ್ತೆ ವಾಪಸ್ ಕೊಟ್ಟರು. ಆದಷ್ಟು ಮಟ್ಟಿಗೆ ಅಲ್ಲಿ ಅಲ್ಲಿ ಕದ್ದು ಕದ್ದು ಸ್ವಲ್ಪ ತಕ್ಕೋತಾ ಇದ್ರು ಎಲ್ಲ ಜನ. ನಾನು ತೆಗೆದಿದ್ದೀನಿ. ಓಂಕಾರೇಶ್ವರ ಜ್ಯೋತಿರ್ಲಿಂಗ ಆದಮೇಲೆ ಈಗ ಹೋಗ್ಬೇಕು ನಾವು. ಈಗ Ujjaini ಮಹಾಕಾಳೇಶ್ವರ ದರ್ಶನ ಆಯಿತು. ಮನಸ್ಸಿಗೆ ಶಾಂತಿ, ನೆಮ್ಮದಿ, ಬಹಳ ಖುಷಿ ಆಯಿತು. ಎಲ್ಲರೂ ಹೊರಟು ಹೋದ್ರು ನನ್ನ ಜೊತೆಗಿದ್ದವರು. ನಾನು ಅಲ್ಲಿ ಅಲ್ಲಿ ಕದ್ದು ಕದ್ದು ನಿಂತು ವಿಡಿಯೋ ಮಾಡ್ತಾಯಿದ್ದೀನಿ. ಹಿಂದ್ಗಡೆ ಬಂದು, ಮುಂದ್ಗಡೆ ಬಂದು, ಈ ಕಡೆ ಆ ಕಡೆ ಎಲ್ಲ ಕಡೆ ತಿರುಗಾಡಿ ಏನೋ ಒಂದು ಮನಸ್ಸಿಗೆ ಶಾಂತಿ. ಮತ್ತು ಇಲ್ಲಿ ಚಿಕ್ಕ ಚಿಕ್ಕ ದೇವಸ್ಥಾನ ಇದೆ. ಅಲ್ಲಿ ಅವರ ಪರಮಾತ್ಮನ ಒಂದು ಜೊತೆಗೆ ಯಾರ್ಯಾರು ಇದ್ದಾರೋ ಅವರೆಲ್ಲ ಮುಂದಿನ ಇಳಿಯೋದಲ್ಲಿ ಚರಿತ್ರೆ ತೋರಿಸ್ತೀನಿ. ಹೊರಗಡೆ ಬಂದೆವು. ಇಲ್ಲೊಂದು ಸ್ವಲ್ಪ ಡ್ಯಾಮ್ ಥರ ಇದೆ. ಮೇಲೆ ನೀರಿಂದೆಲ್ಲ ಸೇತುವೆ ಕಟ್ಟಿದಾರ, ಚೆನ್ನಾಗೈತಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. Thank you, bye, ನಮಸ್ತೆ.